ಬೆಂಗಳೂರಿನ ಮಹಾಜನತೆಗೆ ಮತ್ತು ಕರ್ನಾಟಕದ ಮಹಾಜನತೆಗೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಶುಭಾಶಯಗಳನ್ನು ಕೋರ್ತಾ, ಏನು ವೈಪರೀತ್ಯ ಹವಾಮಾನದಿಂದ ಹೇಳಿ ರಾಜ್ಯಾದ್ಯಂತ ಮತ್ತೆ ಘೋರ ಬೆಂಗಳೂರಿನಾದ್ಯಂತ ಪೂರ ಏನು ಮಳೆಗಾಲ ಸ್ಟಾರ್ಟ್ ಆದ್ರೂ ಯಾವುದೇ ಮಳೆ ಬಾರದೆ ಜನ ಕಂಗಾಲಾಗಿ ತಿರುಗುವಂಥ ವ್ಯವಸ್ಥೆಗಳ ಜೊತೆಗೆ ಬರದ ಪರಿಸ್ಥಿತಿ ಉಂಟಾಗಿ ರಾಜ್ಯದ ತತ್ ರಾಜ್ಯ ತತ್ತರಿಸಿ ಹೋಗಿದೆ. ರಾಜ್ಯದ ಸಾರ್ವಜನಿಕರು, ಜನರು ಮನೆಯಲ್ಲಿ ರಾತ್ರಿ ಹೊತ್ತು ನೆಮ್ಮದಿ ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜೊತೆಗೆ ಓಡಾಡಕ್ಕಾಗ್ತಾ ಇಲ್ಲ. ಬೆಳಗ್ಗೆ ಹತ್ತುವರೆ ನಂತರ ಹತ್ತುವರೆ ನಾಲ್ಕು ಗಂಟೆ ತನಕ ಜನರು ಈಚೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಬಿಸಿ ಹವೆ ಆಗ್ತಾ ಇದೆ ಜಾಸ್ತಿ. ಜಾಗತಿಕ ತಾಪಮಾನ ಹೆಚ್ಚಾಗಿ ಕರ್ನಾಟಕದಂತ ಕಾಡುಗಳು ನಶಿಸಿ ಹೋಗ್ತಾವೆ, ಕಾಡು ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಕಾಡು ಪ್ರಾಣಿಗಳಿಗೆ ನೀರಿಲ್ಲ, ಜಲಾಶಯಗಳು ಬತ್ತು ಹೋಗಿದ್ದಾವೆ, ಮತ್ತೆ ಕೆರೆ ತೊರೆಗಳು ಮತ್ತೆ ಚಿಕ್ಕ ಚಿಕ್ಕ ಹಳ್ಳ ಹೊಳೆಗಳು ಕೂಡ ಬತ್ತು ಹೋಗ್ತಾ ಇದ್ದಾವೆ. ನೀರಿನ ಅಭಾವ ಜಾಸ್ತಿಯಾಗಿ ಪರಿಸರ ಪರಿಸ್ಥಿತಿ ಎತ್ತಲೋ ಹೋಗಿದೆ. ಇದಕ್ಕೆಲ್ಲ ಕಾರಣ ನಾವು ನಾವು ಮಾಡ್ಕೊಂಡಂಥ ವ್ಯವಸ್ಥೆ, ನಾವು ಹಾಳು ಮಾಡಿರ್ತಕ್ಕಂಥ ಪರಿಸರ. ಈಗಲಾದ್ರೂ ಜನ ಎಚ್ಚೆತ್ಕೊಂಡು, ಸಾರ್ವಜನಿಕರು ಹಾಗೂ ಸರ್ಕಾರ ಸರ್ಕಾರಗಳು ಎಚ್ಚೆತ್ಕೊಂಡು ಯಾವುದೇ ಪರಿಸ್ಥಿತಿ ಪರಿಸರದ ಮೇಲೆ ಯಾವುದೇ ಆಕ್ರಮಣ ಮಾಡ್ದಲೆ ಪರಿಸರನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ, ಪರಿಸರವನ್ನು ಬೆಳೆಸೋ ನಿಟ್ಟಿನಲ್ಲಿ ಜಲ ಸಂರಕ್ಷಣೆ ಆಗಲಿ, ವಾಯು ಸಂರಕ್ಷಣೆ ಆಗಲಿ, ಮತ್ತು ಏನು ನಮ್ಮ ಸಸ್ಯ ಸಂರ ಸಂಪನ್ಮೂಲಗಳನ್ನ ಉಳಿಸ್ಕೊಂಡು, ಕಾಡುಗಳನ್ನ ಹಾಳಾಗ್ತಿರೋ ಕಾಡುಗಳನ್ನ ಉಳಿಸ್ಕೊಂಡು ಪರಿಸರನ ಉಳಿಸುವಂಥ ಹಂತದಲ್ಲಿ ನಾವು ಇಂದಿನ ದಿನದಲ್ಲಿ ಅತ್ಯಗತ್ಯವಾಗಿ ಹೋರಾಟ ಮಾಡುವಂಥ ವ್ಯವಸ್ಥೆ ಮಾಡಲೇಬೇಕು. ನಾವು ಆಗಲಿ, ಬಂಡೀಪುರ ಆಗಲಿ, ದಾಂಡೇಲಿ ಆಗಲಿ, ಬೆಳಗಾಂ ಆಗಲಿ, ಬೇರೆ ಬೇರೆ ಸುತ್ತಮುತ್ತ ಶಿವಮೊಗ್ಗದ ಕಾಡುಗಳಾಗಲಿ, ದಕ್ಷಿಣ ಕನ್ನಡದ ಕಾಡು ಭಾಗಗಳಾಗಲಿ ಎಲ್ಲ ಕೂಡ ಒಣಗಿ ಹೋಗ್ತಾ ಇದ್ದಾವೆ.
ನೋಡಿ.
ನೀರಿನ ಅಭಾವ ಎದ್ದು ಕಾಣ್ತಿದೆ. ಪ್ರಾಣಿಗಳು ಕೊಚ್ಚೆ ಗುಂಡಿಗಳಲ್ಲಿ ಬಿದ್ದು ನೀರು ಕುಡಿಯಕ್ಕೆ ಹೋಗಿ ಸಾಯ್ತಾ ಇದ್ದಾವೆ. ಈ ಪರಿಸ್ಥಿತಿಯಿಂದ ನಾವುಗಳು ಏನಂದ್ರೆ ನಮ್ಮ ಕರ್ನಾಟಕದ ಜನತೆ, ನಮ್ಮ ದೇಶದ ಜನತೆ ಈಗಲೇ ಎಚ್ಚೆತ್ತು ಎಚ್ಚೆತ್ಕೊಂಡ್ರೆ ಒಳ್ಳೇದು. ಭಾರಿ ಹವಾಮಾನ ವೈಪರೀತ್ಯದ ಫಲವಾಗಿ ಮಾನವ ಕುಲ ಸಂಕುಚಿತವಾಗ್ತಾ ಇದೆ. ಅನೇಕ ರೋಗ ರುಜಿನಗಳು ಮನುಷ್ಯನ ಬಾಧಿಸ್ತಾ ಇದ್ದಾವೆ. ಪರಿಸರವಾದವನ್ನ ನಾವು ಈಗಲಿಂದಲೇ ಅದಕ್ಕೆ ನಾವು ಪರಿಸರನ ಉಳಿಸೋ ನಿಟ್ಟಿನಲ್ಲಿ ಈ ನಮ್ಮ ಸಂಸ್ಥೆ ಸುಮಾರು ಒಂದು ಇವ ಇಪ್ಪತ್ತೈದು ವರ್ಷದಿಂದ ಸೊಸಿ ನಡೆಸ್ಕೊಂಡು ಕೆಲವು ಪರಿಸರ ಕಾಯ್ದೆಗಳನ್ನ ಇಟ್ಕೊಂಡು ಪರಿಸರನ ಉಳಿಸೋ ಮಟ್ಟದಲ್ಲಿ ನಾವುಗಳು ಸತತವಾಗಿ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನೀವು ಈ ನಿಟ್ಟಿನಲ್ಲಿ ಎಲ್ಲ ಜನತೆಗಳು ನಶಿಸಿ ಹೋಗ್ತಿರ್ತಕ್ಕಂಥ ಕಾಡುಗಳನ್ನ ಕಾಡುಗಳಲ್ಲಿ ಸೊಸಿ ನೆಟ್ಟಿ ಅದನ್ನು ಬೆಳೆಸಿ, ಬೆಟ್ಟ ಗುಡ್ಡಗಳನ್ನು ಉಳಿಸಿ, ಕೆರೆಗಳನ್ನ ಮತ್ತು ಹೊಳೆಗಳನ್ನ ಸಂರಕ್ಷಣೆ ಮಾಡಿಕೊಂಡು ಅದನ್ನ ಮ- ಮರದಿಂದ ಮಳೆ ತರೋ ಅನ್ನೋ ವ್ಯವಸ್ಥೆ ವಾತಾವರಣ ನಿರ್ಮಾಣ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಅಂತ ಇದ್ದೀವಿ. ಇದ್ ನೋಡಿ, ಈಗ ಹಾರ್ಟಿಕಲ್ಚರ್ ಕನೆಕ್ಟೆಡ್ ಈ ಪಾರ್ಕ್ಗಳಿದ್ದಾವೆ ಬೆಂಗಳೂರಿನಲ್ಲಿ. ವಿಶೇಷವಾಗಿ ಹಾರ್ಟಿಕಲ್ಚರ್ ಕನೆಕ್ಟೆಡ್ ಪಾರ್ಕ್ನಲ್ಲಿ ಯಾವುದೇ ಆಕ್ಟಿವಿಟಿ ಮಾಡ್ಲಿಕ್ಕೆ ಕೊಡಬಾರ್ದು. ಎನ್ ಜಿ ಟಿ ವೈಲೇಷನ್ ಇದೆ. ಮಾನ್ಯ ಗಿರಿ ತುಷಾರ್ ಗಿರಿನಾಥ್ ಅವ್ರಿಗೆ ಕಳೆದ ತಿಂಗಳು ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದು, ದೂರು ಕೂಡ ಕೊಟ್ಟಿದ್ದು, ಹಾರ್ಟಿಕಲ್ಚರ್ ಕನೆಕ್ಟೆಡ್ ಅಲ್ಲಿ ಈ ಪಾರ್ಕ್ಗಳಲ್ಲಿ ಯಾವುದೇ ಬೇರೆ ಬೇರೆ ಆಕ್ಟಿವಿಟಿ ಮಾಡಬಾರ್ದು ಅಂತ ಹೇಳಿ. ಸೊ ಕೆಲವು ನೋಡಿ ವೈಪರೀತ್ಯ ಅಂದ್ರೆ ಜನ ಇಲ್ಲಿಯ ಸ್ಥಳೀಯ ಮುಖಂಡರುಗಳು ಏನ್ ಮಾಡ್ತಾರೆ, ರಾಜಕೀಯ ಪಕ್ಷಗಳ ಮೇಲೆ ಒತ್ತಡ ತಂದು ಕೆಲವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡ್ಬಿಡ್ತಾರೆ, ಪಾರ್ಕ್ನ ಹಾಳು ಮಾಡ್ತಾ ಇದ್ದಾರೆ. ಇದು ಎನ್ ಜಿ ಟಿ ವೈಲೇಷನ್. ಮಾನ್ಯ ಆಯುಕ್ತರೇ, ನಿಮ್ಮ ಮೇಲೆ ಗಂಭೀರ ಸ್ವರೂಪದ ಆರೋಪವನ್ನು ಮಾಡ್ತಾ ಇದೀವಿ ನಾವು ಪರಿಸರವಾದಿಗಳು. ಬೆಂಗಳೂರಿನಲ್ಲಿ ನೂರಕ್ಕೂ ಹೆಚ್ಚು ಹಾರ್ಟಿಕಲ್ಚರ್ ಕನೆಕ್ಟೆಡ್ ಪಾರ್ಕ್ಗಳನ್ನ ಉಳಿಸೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಇಲ್ದಿದ್ರೆ ನಿಮ್ಮ ಮೇಲೆ ನಿಮಗೆ ನಿಮಗೆ ಬೇರೆ ಬೇರೆ ರೀತಿ ನಿಮ್ಮ ಮೇಲೆ ಕಾಯ್ದೆಗಳನ್ನ ನಿಮ್ಮ ಮೇಲೆ ಪ್ರಯೋಗ ಮಾಡ್ಬೇಕಂತ ವ್ಯವಸ್ಥೆ ಇದೆ. ದಯವಿಟ್ಟು ತಾವು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಬೆಂಗಳೂರಿನಲ್ಲಿರ್ತಕ್ಕಂಥ ಪಾರ್ಕ್ಗಳನ್ನ, ಲಾನ್ಗಳನ್ನ, ಕೆರೆ ಮೂಲಗಳನ್ನ ಸಂರಕ್ಷಣೆ ಮಾಡ್ಕೋಬೇಕಂತ ದಯವಿಟ್ಟು ತಮ್ಮಲ್ಲಿ ವಿನಂತಿಯಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಜೊತೆಗೆ ರಾಜ್ಯದ ಕರ್ನಾಟಕದ ಜನತೆಗೆ ನಾನು ಶುಭಾಶಯ ಕೋರ್ತಾ, ಪರಿಸರ ಉಳಿಸೋ ನಿಟ್ಟಿನಲ್ಲಿ ತಾವೆಲ್ಲರೂ ಜಲ ತುಂಬ ನಾವು ನೀರನ್ನ ಯಾವ ತರ ಬಳಸಬೇಕು, ಮತ್ತೆ ಏನು ಮಳೆಗಾಲದಲ್ಲಿ ಬಂದ ನೀರನ್ನ ನಾವು ಬಿ ಡಬ್ಲ್ಯೂ ಸಿ ಸಿ ಮತ್ತೆ ಸರ್ಕಾರದ ಮುಖಾಂತರ, ಸರ್ಕಾರದ ಕೆಲವೊಂದು ಪ್ರಾಯೋಜಿಕ ವ್ಯವಸ್ಥೆಗಳಿದ್ದಾವೆ, ಅವನ್ನೆಲ್ಲ ಇಟ್ಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಾರ್ಯಕ್ರಮ ಮಾಡಬೇಕು. ಮತ್ತೆ ಹೂಳೆತ್ತಿ ಹೂಳೆತ್ತದಲ್ಲೇ ಇರ್ತಕ್ಕಂಥ ಚಾನಲ್ಗಳಿದ್ದಾವೆ, ವೃಷಭಾವತಿ ಕ್ಯಾನಲ್ ಆಗಲಿ ಬೇರೆ ಬೇರೆ ಕ್ಯಾನಲ್ಗಳಾಗಲಿ ಎಲ್ಲನೂ ಕೂಡ ನಾವು ಕ್ಲೀನಾಗಿ ಕೆಲಸ ನಿರ್ವಹಣೆ ಮಾಡತಕ್ಕಂಥ ವ್ಯವಸ್ಥೆನ ನಾವು ತಂದ್ಕೋಬೇಕು ನಾವೆಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಪರಿಸರ ನ್ಯೂಸ್ನ ವತಿಯಿಂದ ನಮ್ಮ ನಾವು ಪರಿಸರವಾದಿಗಳು ನಾವು ಬೆಂಗಳೂರಿನ ಜೊತೆಗೆ ರಾಜ್ಯದ ಐದು ಭಾಗಗಳಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮವು ಮತ್ತು ಜಲ ಸಂರಕ್ಷಣಾ ಕಾರ್ಯಕ್ರಮಗಳನ್ನ ನಾವು ಯುವ ಜನರಿಗೆ ಜಾಗೃತಿ ಮೂಡಿಸುವಂಥ ವ್ಯವಸ್ಥೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಜನತೆಗೆ ಸಹಕರಿಸಬೇಕು. ಜೊತೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮುಂದಿನ ದಿನಗಳಲ್ಲಿ ನಾವು ಕೊಡಬೇಕಾದಂಥ ಕೊಡುಗೆಗಳು ಎಲ್ಲರೂ ಸೇರಿಕೊಂಡು ತಮ್ಮೆಲ್ಲರ ಸಹಭಾಗಿತ್ವದಲ್ಲಿ ಸಹಕಾರದ ಸ- ಸರ್ಕಾರದ ಸಹಭಾಗಿತ್ವ, B W S S P, B D A, B M R D A, metro ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಆಯೋಜನೆ ಮಾಡ್ಕೋಬೇಕಂತ ಕೇಳ್ಕೊತಾ ಇದೀನಿ. ನಾನು ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಗೆಲ್ರಿಗೂ ನಾನು ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಾನು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ನಾನು ತಮ್ಮೆಲ್ಲರಿಗೂ ಶುಭ ಶುಭಾಶಯ ಕೋರ್ತಾ ಇದ್ದೀನಿ. Thank you. Venugopal.